ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ ಸಭಾಧ್ಯಕ್ಷರೇ. ಈ ಬಾರಿ ಮುಂಗಾರು ಒಂದು ತಿಂಗಳಿಗಿಂತ ಮುಂಚೆ ಆರಂಭವಾಗಿ ಸಭಾಧ್ಯಕ್ಷರೇ, ನಮ್ಮ ಸಕಲೇಶ್ಪುರದಲ್ಲಿ ಅತಿ ಹೆಚ್ಚು ಮಳೆಯಾಗಿ ನಮ್ಮ ಸಕಲೇಶ್ಪುರದಲ್ಲಿ ಏನು ನಮ್ಮ ಒಂದು ವಾಣಿಜ್ಯ ಬೆಳೆ, ಮುಖ್ಯ ಬೆಳೆ ಇದೆ ಕಾಫಿ. ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು, ಮೆಣಸು ಇರ್ಬೋದು, ಅಡಕೆ ಇರ್ಬೋದು. ಅದೇ ರೀತಿಯಲ್ಲಿ ಆಲೂರು ತಾಲೂಕಿಗೆ ಬಂದ್ರೆ ಜೋಳ ಇರ್ಬೋದು, ಅಡಕೆ ಇರ್ಬೋದು. ಅದೇ ಕಟ್ಟಾಯ ಹೋಬಳಿಗೆ ಬಂದ್ರು ಕೂಡ ಜೋಳ ಇರ್ಬೋದು, ಬೇರೆ ಬೇರೆ ಬೆಳೆಗಳು ಸಂಪೂರ್ಣವಾಗಿ ಸರ್ವನಾಶ ಆಗಿದ್ದಾವೆ. ನಮ್ಗೆ ವರ್ಷಕ್ಕೊಂದೇ ಬೆಳೆ ಸಭಾಧ್ಯಕ್ಷರೇ ಕಾಫಿ. ಈ ಸತಿ ಕಾಫಿ ಕುಯ್ದ್ರೆ ಮತ್ತೆ ಮುಂದಿನ ವರ್ಷನೇ ಕಾಫಿ ಕುಯ್ಬೇಕು. ಈ ಸತಿ ಆದಂತ ಗಾಳಿ ಮತ್ತು ಮಳೆಗೆ ಸಂಪೂರ್ಣವಾಗಿ ಕಾಫಿ ಮತ್ತೆ ಮೆಣಸು ನಾಶ ಆಗೋಗಿದೆ. ನಾಶ ಆಗಿ ಎಲ್ಲ ಭೂಮಿಗೆ ಬಿದ್ದು ಕೊಳ್ತೋಗ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಸಭಾಧ್ಯಕ್ಷೆ. ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ರಸ್ತೆಗಳಿರ್ಬೋದು, ಸೇತುವೆಗಳಿರ್ಬೋದು, ಸಂಪೂರ್ಣವಾಗಿ ನಾಶ ಆಗೋಗಿದೆ. ನಾನು ಮಂತ್ರಿಗಳಿಗೂ ಕೂಡ ಸರ್ಕಾರಕ್ಕೂ ಕೂಡ ಹಲವು ಬಾರಿ ಮನವಿನ ಮಾಡಿದ್ದೀನಿ. ಹೇಳ್ತೀನಿ ಒಂದ್ ನಿಮಿಷ ಸಭಾಧ್ಯಕ್ಷ.
ಅಲ್ಲ, ಒಂದ್ ಸೆಕೆಂಡ್. ಅದೇ ನೋಡಿ, ಇಲ್ಲಿ ಸಮಸ್ಯೆ ಏನಿದೆ ನೀವೆಲ್ಲ ವಿಚಾರ ಹೌದು. ನಾನು ಅದು ಮತ್ತೆ ಮತ್ತೆ ನಮ್ಮ ಫಸ್ಟ್ ಟೈಮರ್ಸ್ ಹೇಳ್ತೀನಿ.
ಸಭಾಧ್ಯಕ್ಷ ನಾನು
ಆಯ್ತು, ನಾನು ಹೇಳ್ದು ಕೇಳಿಯಪ್ಪ. ನಾನು ಏನ್ ಹೇಳ್ತೇನೆ, ಝೀರೋ ಅವರ್ ಗಮನಿಸಲು ಸೂಚನೆ, ಅದಕ್ಕೆ ಅದೊಂದು ವಿಚಾರ ಇದೆ.
ಆಯ್ತು ಹೇಳ್ತೀನಿ
ಝೀರೋ ಅವರ್ ಅಲ್ಲಿ ನಿಮ್ಮ ವಿಷಯವನ್ನು ನೀವು ಜಸ್ಟ್ ಪ್ರಸ್ತಾಪನೆ ಇವತ್ತು ಮಾಡಬೇಕು. ಇಡೀ ಇಷ್ಟು ತಗೊಂಡು ಹೋಗಿ ಇಲ್ಲಿ ಟೈಮ್ ಇಲ್ಲ, ಅದಕ್ಕೆ ಝೀರೋ ವೆರಿ ಎಮರ್ಜೆನ್ಸಿ. ಮತ್ತೆ ನೀವು ಕೇಳಿದ್ದೀರಿ, ನಾನು ಹೇಳ್ದು ಕೇಳಿ.
ಸಭಾಧ್ಯಕ್ಷ, ಇಪ್ಪತ್ತೈದು ಸೆಕೆಂಡ್ ಮಾತಾಡಿಲ್ಲ ನಾನು.
ಆಯ್ತು, ನಾನು ಯಾಕೆಂತ ಅಲ್ಲಲ್ಲ, ನಾನು ಆಯ್ತು ಒಂದು ಕೇಳಿ, ನಾನು ಹೇಳ್ದು ಕೇಳಿ.
ಆಯ್ತು ಆಯ್ತು, ಬೇಗ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ ಮುಗಿಸ್ತೀನಿ.
ನಾವ್ ಯಾಕೆ ಅದನ್ನು ಎಮರ್ಜೆನ್ಸಿ ಕೊಟ್ಟೆ ಅಂತ ನೀವು ಬಂದು ಬಹಳ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನೀವು ವಿಷಯ ಜಸ್ಟ್ ಅಲ್ಲಿ ಪ್ರಸ್ತಾವ ಮಾಡಿ, ಮತ್ತೆ ಸರ್ಕಾರಕ್ಕೆ ಉತ್ತರ ಕೊಡ್ತದೆ.
ಆಯ್ತು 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 ಹೇಳ್ತೀನಿ ಸಭಾಧ್ಯಕ್ಷ.
ಎಲ್ಲಾ ವಿಚಾರ ಹೇಳ್ಬೇಕಂತಿಲ್ಲ.
ಈಗ ನಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಬೆಳೆ ಹಾನಿ, ರೈತರಿಗಾಗಿರ್ತಕ್ಕಂಥ ಅನ್ಯಾಯ, ಬೆಳೆಗಾರರಿಗಾಗಿರ್ತಕ್ಕಂಥ ಸಂಪೂರ್ಣ ಬೆಳೆ ನಾಶ ಆಗಿ ಬೆಳೆಗಾರರು ಚೇತರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಕೊಡಿ ಇವರಿಗೆ, ಮತ್ತೆ ನಾನು ಮಾಡಿ
ನೂರೈವತ್ತು ಇಂಚು ಮಳೆ ಆಗ್ತಕ್ಕಂಥ ಜಾಗದಲ್ಲಿ ಇನ್ನೂರೈವತ್ತು ಇಂಚು ಮಳೆ ಆಗ್ತಕ್ಕಂಥ ಪರಿಸ್ಥಿತಿ ಆಗಿದೆ. ನಮ್ಮ ಬೆಳೆಗಾರರ ಕಷ್ಟಕ್ಕೆ ಧಾವಿಸಬೇಕು. ಏನು ಎನ್ ಡಿ ಆರ್ ಎಫ್ ತರ ಸ್ಟೇಟ್ ಎಸ್ ಡಿ ಆರ್ F ಇದೆ, ಆ ಗೈಡ್ ಲೈನ್ಸ್ ಪ್ರಕಾರವಾಗಿ ನಮ್ಮ ರೈತರುಗಳಿಗೆ ಸಂಪೂರ್ಣ ಪರಿಹಾರ ಕೊಡಬೇಕು.
ಸ್ಟಾರ್ಟ್.
ರೈತರ ಕಷ್ಟಕ್ಕೆ ಸರ್ಕಾರ ಧಾವಿಸಬೇಕು. ಇಲ್ಲ ಅಂತ ಹೇಳಿದ್ರೆ ರೈತರು ಬಾಳು ಸಂಪೂರ್ಣ ಸರ್ವನಾಶ ಆಗ್ತಕ್ಕಂಥ ಸಂದರ್ಭ ಇದೆ. ದಯವಿಟ್ಟು ಸರ್ಕಾರ ಆಗಿರ್ತಕ್ಕಂಥ ಎಲ್ಲ ಬೆಳೆಗಳಿಗೆ ಆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷ.
ಓಕೆ, ಸರ್ಕಾರ ಇವತ್ತು ಕೊಡ್ತ
ಮಾನ್ಯ ಸಭಾಧ್ಯಕ್ಷರೇ, ನನ್ ನಾನೊಂದು ಹೇಳ್ಬಿಡ್ತೀನಿ. ನೀವು ನನಗೆ ಐದ್ ದಿನ ಆದ್ರೂ ಜೀರೋ ಅವರ್ ಕೊಡ್ಲಿಲ್ಲ. ಅಲ್ಲ ಅಲ್ಲ, ನಾನು ಬುಕ್ ಓದ್ಬಿಡ್ತೀನಿ, ನಾನು ನಿಯಮದ
ಆಯ್ತು ಸುರೇಶ್, ಆಯ್ತು, ಒಂದ್
ಸನ್ಮಾನ್ಯ ಸಚಿವರೇ,
ಪ್ರಕಾರ ಇದ್ದೀನಿ.
ಸೆಕೆಂಡ್. ಉತ್ತರ
ಇಲ್ಲ, ನಮ್ಮ
ಸನ್ಮಾನ್ಯ ಸಚಿವರೇ,
ಅವರಲ್ಲಿ ನೀವು ಕಾನೂನು ಅವರಲ್ಲಿ ಝೀರೋ ಮಾತಾಡ್ತಿದ್ದಾರೆ.
ನಿಯಮಕ್ಕೆ ಇಲ್ಲಿ ಬೆಲೆ ಇಲ್ಲ ಅಂದ್ರೆ
ನೀವು ಕಾನೂನು ಪುಸ್ತಕ ಅವರು ನಿಮ್ಗೆ ಕಾನೂನು ಇಲ್ಲ, ನೀವು ಕಾನೂನು ಪುಸ್ತಕ ಏನ್ ಹೇಳ್ತೀರಿ?
ಅಲ್ಲ, ಆಯ್ತಲ್ಲ, ಅವ್ರು ಅವರು ಅವ್ರು ಪ್ರಸ್ತಾವನೆ ಮಾಡಿದ್ದಾಯ್ತಲ್ಲ.
ಆಯ್ತು, ಅವ್ರಿಗೆ ಉತ್ತರ ಒಂದ್ ಸೆಕೆಂಡ್.
ಸನ್ಮಾನ್ಯ ಸಚಿವರೇ, ಒಂದೇ ನಿಮಿಷ.
ಸಿ ಸಿ ಪಾಟೀಲ್ ಅವರೇ,
ಈಗ ಉತ್ತರ
ಉತ್ತರ ಕೊಡ್ಲಿ, ಉತ್ತರ ಕೊಡ್ತಿದ್ದಾರೆ.
ಅಧ್ಯಕ್ಷರೇ, ಒಂದೇ ಕ್ವಶನ್ ಅದ, ಒಮ್ಮೆ ಹೇಳಿ ಆಮೇಲೆ.
ಕರ್ನಾ ಉತ್ತರ ಕರ್ನಾಟಕದಲ್ಲಿ ವ್ಯಾಪಕವಾಗಿ ಮಳೆ ಬೀಳ್ತಿರ್ತಕ್ಕ
ಅಲ್ಲಪ್ಪ ಕೂತ್ಕೊಳ್ಳಿ.
ಸರ್, ಎಲ್ಲಾ ಜಿಲ್ಲೆದು ಒಂದೇ ಅದ, ಒಮ್ಮೆ ಹೇಳಿ ಉತ್ತರ.
ಹಿನ್ನೆಲೆಯಲ್ಲಿ ನಮ್ಮ ಭೂಮಿ ಮೇಲೆಲ್ಲ
ಆಯ್ತು, ಕೂತ್ಕೊಳ್ಳಿ, ಇಲ್ಲಿಗ ಹೇಳ್ತೇನೆ ನಾನು.
ಒಂದೊಂದು ಗೇಣು ನೀರು ನಿಂತಿದೆ ಭೂಮಿ ಮೇಲೆ. ಇದ್ದಂತ ಹಾರ್ವೆಸ್ಟಿಂಗ್ ಬಂದಂತ ಹೆಸರು ಸಂಪೂರ್ಣವಾಗಿ ನಾಶ ಆಗಿದೆ. ಅದಕ್ಕಾಗಿ ಬೆಳೆ ಹಾನಿಯನ್ನು ಘೋಷಣೆ ಮಾಡ್ಬೇಕಂತ ಮನವಿ.
ಆಯ್ತು, ಸಿ ಸಿ ಪಾಟೀಲ್ ಶಬ್ದ ಏನ್ ಎದ್ದೆದ್ದು ಮಾತಾಡ್ತೀರಿ?
ಆಯ್ತು ಆಯ್ತು.
ಆಯ್ತು, ಈಗ ಒಂದ್ ಸೆಕೆಂಡ್. ಇದರ ಜೊತೆಯಲ್ಲಿ ನಮ್ಮ ಅದು ಇವ್ರಿಗಾಗ್ಲಿ ಅಲ್ಲಲ್ಲ, ನಿಮ್ದು ಬೇರೆ ನೆಕ್ಸ್ಟ್ ಇದೆ ನಿಮ್ದು.
ಮಾನ್ಯ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ, ನಮ್ಮ ಹಾಸನ ಜಿಲ್ಲೆಯ ಸಿಮೆಂಟ್ ಮಂಜು ಇರ್ಬೋದು, ಸಿ ಸಿ ಪಾಟೀಲ್ ಇರ್ಬೋದು, ಇತರ ಅನೇಕ ಭಾಗದಲ್ಲಿ, ಇವತ್ತು ಗುಲ್ಬರ್ಗ ಇರ್ಬೋದು, ಬೆಳಗಾಂ ಭಾಗದಲ್ಲಿ ಇರ್ಬೋದು, ಮಲೆನಾಡಿನ ಕೆಲವು ಭಾಗ, ಅದರಲ್ಲೂ ಹಾಸನದಲ್ಲಿ ಸಾಕಷ್ಟು ಮಳೆ ಹೆಚ್ಚಾಗಿ, ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಆಗಿ ಬೆಳೆ ನಷ್ಟ ಆಗಿದೆ ಮತ್ತು ಇಳುವರಿ ಮತ್ತು ಕಾಯಿ ಕಟ್ಟೋದು ಎಲ್ಲ ಕೊರತೆ ಆಗಿದೆ. ಈಗಾಗಲೇ ಕಂದಾಯ ಇಲಾಖೆ ಇದೆ ಈಗಾಗಲೇ ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಜಾಯಿಂಟ್ ಆಗಿ ಸರ್ವೆ ಮಾಡಲಿಕ್ಕೆ ನಾವು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಡೈರೆಕ್ಷನ್ ಸರ್ಕಾರದಿಂದ ಇಶ್ಯೂ ಆಗಿದೆ. ಅದೆಲ್ಲ ಬಂದ ನಂತರ ಎನ್ ಡಿ ಆರ್ ಎಫ್ನಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯನೋ ಪರಿಹಾರ ಅದನ್ನು ಒಂದು ಕಡೆ ಗಮನದಲ್ಲಿ ಇಟ್ಕೊಂಡು ಮಾಡೋ ಜೊತೆಗೆ ಇನ್ಸೂರೆನ್ಸ್ನಲ್ಲೂ ಸಹ ಎಷ್ಟು ನಾವು ಇದನ್ನ ಕವರೇಜ್ ಆಗುತ್ತೆ ಅದನ್ನು ಸಹ ನಾವು ಮಾಡಿಸ್ಲಿಕ್ಕೆ ಇದೆಲ್ಲ ನಮ್ಮ ಗಮನದಲ್ಲಿದೆ. ಕಳೆದ ನಿಮ್ಗೆಲ್ಲ ಗೊತ್ತಿದೆ, ಏಪ್ರಿಲ್ ಮೇನಿಂದನೇ ಮಳೆ ಜಾಸ್ತಿ ಆಗಿದೆ. ಒಂದು ವಾರ ಒಂದು ತಿಂಗಳು ಕಡಿಮೆ ಆಯಿತು, ಮತ್ತೆ ಜಾಸ್ತಿ ಆಗಿದೆ. ಸಾಕಷ್ಟು ದಿನನಿತ್ಯ ನಿನ್ನೆ ಮನೆಯಲ್ಲೂ ಒಂದ್ ಎರಡು ಮೂರು ಜಿಲ್ಲೆನಲ್ಲೂ ತೊಂದರೆ ಆಗ್ತಾ ಇದೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಸರ್ಕಾರ ಗಂಭೀರವಾಗಿ ತಗೊಳುತ್ತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂತೆ ಗುಲ್ಬರ್ಗ ಭಾಗದಲ್ಲಿ ವಾಡಿಕೆಗಿಂತ ಜೂನ್ ಏಳನೇ ತಾರೀಕು ಮಳೆ ಬರ್ತಕ್ಕಂಥದ್ದು ಮೇ ಹದಿನೆಂಟನೇ ತಾರೀಕಿಂದ ಮಳೆ ಪ್ರಾರಂಭ ಆಯಿತು.
ತೊಗರಿ.
ಆ ಮಳೆಯನ್ನು ನಂಬಿಕೊಂಡು ರೈತರೆಲ್ಲರೂ ಬಿತ್ತನೆ ಬೀಜ ಬಿತ್ತಿದರು.
ತೊಗರಿ ಝೀರೋ ಅವರ್ ಇದು
ಬಿತ್ತಿರ್ತಕ್ಕಂಥ ಬೆಳೆ ಕೂಡ ಚೆನ್ನಾಗಿ ಬರ್ತಾ ಇತ್ತು. ಒಂದು ತಿಂಗಳವರೆಗೆ ಮಳೆ ಹೋಯಿತು ಅಧ್ಯಕ್ಷರೇ.
ಆಯ್ತು.
ಆ ಮಳೆ ಹೋದಾಗ ಮತ್ತೆ.